ಗಿರಿಜನ್ ಮನೇಲಿ ಮಧ್ಯಮ ವರ್ಗದವರು ಇವರು. ಹಾಗಂತ ಬಡವರು ಅಲ್ಲ, ಹಾಗಂತ ತುಂಬ ಶ್ರೀಮಂತರು ಅಲ್ಲ, ಮಿಡ್ಲ್ ಕ್ಲಾಸ್ ಜೀವನ ಮಾಡ್ತಾ ಇರ್ತಾರೆ. ಇವಳಿಗೆ ಒಬ್ಬ ಮಗ ಇದ್ದಾನೆ, ಅವನ ಹೆಸರೇ ಕೀರ್ತನ್. ಗಿರಿಜಾ ಇತ್ತೀಚೆಗಷ್ಟೇ ಮಗನಿಗೆ ಸೌಮ್ಯನ ಜೊತೆ ಮದುವೆ ಮಾಡಿರ್ತಾಳೆ. ಸೌಮ್ಯ ತುಂಬ ಅಂದರೆ ತುಂಬಾ ಶೋಕಿ ಮಾಡೋ ಹುಡುಗಿಯಾಗಿರ್ತಾಳೆ. ಅದು ಅಲ್ಲದೆ ಇವಳು ತವ್ರ ಮನೇಲಿ ಬಡ ಕುಟುಂಬದವರಾಗಿದ್ರು ಇವಳು ಮಾತ್ರ ಖರ್ಚು ಮಾಡೋದ್ರಲ್ಲಿ ತುಂಬ ಶ್ರೀಮಂತಳು. ಒಂದಿನ ಸೌಮ್ಯ ಶಾಪಿಂಗ್ ಮಾಡಿಕೊಂಡು ಮನೆಗೆ ಬರ್ತಾಳೆ. ಅಯ್ಯೋ, ಇದೇನಮ್ಮ ಸೌಮ್ಯ, ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ಯಾ? ಏನಾದರೂ ಫಂಕ್ಷನ್ ಇದೆಯಾ? ಅಯ್ಯೋ ಅತ್ತೆ, ಇದೆಲ್ಲ ನಾವು ಫಂಕ್ಷನಿಗೆ ಹಾಕೋ ಬಟ್ಟೆ ಅನ್ಕೊಂಡ್ರ ನೀವು? ಹಾ ಕಣೆ ಸೌಮ್ಯ, ನೀನು ಶಾಪಿಂಗ್ ಹೋದ್ರೆ ಅದನ್ನೇ ತಾನೇ ತಗೊಳ್ಳೋದು, ಇನ್ನೇನು ತಗೋತೀಯಾ ಹೇಳು? ಹೌದತ್ತೆ, ಇಷ್ಟು ದಿನ ನನಗೇನು ಬೇಕೋ ಹಾಕೊಳ್ಳೋ ಬಟ್ಟೆನೇ ತರ್ತಿದ್ದೆ. ಆದರೆ ಇವಾಗ ತಂದಿರೋ ಬಟ್ಟೆ ಹಾಕೊಳ್ಳೋ ಬಟ್ಟೆ ಅಲ್ಲ ಅತ್ತೆ, ಇವೆಲ್ಲ ನನ್ನ ನೆಲ ಒರ್ಸೋಕೆ ಅಂತ ತಂದಿರೋ ಬಟ್ಟೆ. ಏನು ನೆಲ ಒರ್ಸೋಕ? ಅಲ್ಲ ಸೌಮ್ಯ, ನೆಲ ಒರ್ಸೋಕೆ ಇಷ್ಟು ಹೊಸ ಬಟ್ಟೆನ ಯಾರು ಬಳಸ್ತಾರೆ ಹೇಳು? ಹಾಂ ಅತ್ತೆ, ಏನು ಗೊತ್ತಾ, ನೀವು ನೆಲ ಒರ್ಸೋಕೆ ಕೊಟ್ಟಿರೋ ಬಟ್ಟೆ ಎಲ್ಲವೂ ಒಂದೇ ಕಲರ್ ಇದ್ದಾವೆ. ನನಗೆ ಹಾಗೆ ಒಂದೇ ಕಲರ್ನಲ್ಲಿದ್ದರೆ ಸ್ವಲ್ಪನೂ ಇಷ್ಟ ಆಗಲ್ಲ ಅತ್ತೆ. ಇವಾಗ ನಾನು ತಂದಿರೋ ಬಟ್ಟೆ ಎಲ್ಲ ಕಲರ್ ಕಲರ್ ಇದ್ದಾವೆ. ದಿನಕ್ಕೆ ಒಂದು ಕಲರ್ ಬಟ್ಟೆ ಯೂಸ್ ಮಾಡಿ ನೆಲ ಒರೆಸೋಣ. ಹೇಗಿದೆ ಐಡಿಯಾ ಅತ್ತೆ? ಅಯ್ಯೋ ರಾಮ, ಅಲ್ಲ ಕಣೆ, ಈ ನೆಲ ಒರೆಸೋ ಬಟ್ಟೆನ ನೀನೇನು ಮತ್ತೆ ಬಳಸ್ತೀಯೇನೆ ಹಾಕೋಕೆ? ಇಲ್ಲ ತಾನೆ, ಬರೀ ನೆಲ ಒರ್ಸೋಕ್ ತಾನೆ. ನೆಲ ಒರೆಸೋ ಬಟ್ಟೆ ಹೇಗಿದ್ರೆ ಏನೇ, ಒರ್ಸಿದ್ರೆ ಆಯಿತು. ಅದು ಅತ್ತೆ, ಏನು ಗೊತ್ತಾ, ನನ್ನ ಫ್ರೆಂಡ್ಸ್ ಎಲ್ಲರೂ ಹೀಗೆ ನೆಲ ಒರೆಸೋ ಬಟ್ಟೆ ಕೂಡ ದಿನಕ್ಕೆ ಒಂದು ಕಲರ್ ಯೂಸ್ ಮಾಡ್ತಾರೆ ಗೊತ್ತಾ? ನಾನೊಬ್ಬಳೇ ಮಾತ್ರ ಹೇಗೆ ಒಂದೇ ಕಲರ್ ಯೂಸ್ ಮಾಡೋಕ್ಕಾಗುತ್ತೆ ನೀವೇ ಹೇಳಿ? ಅವರೆಲ್ಲರೂ ಆಡ್ಕೊಳ್ಳಲ್ವಾ ಅತ್ತೆ? ಅದಕ್ಕೆ ಇವತ್ತು ಬೆಳಗ್ಗೆನೆ ಹೋಗಿ ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದೆ. ಅಯ್ಯೋ ದೇವ್ರೇ, ಈ ಹುಡುಗಿ ನಮ್ಮ ಮನೆ ನೆಲ ಒರೆಸೋ ಹಾಗೆ ಕಾಣಿಸ್ತಾ ಇಲ್ಲ. ಕುಡ್ಸಿ ಗುಂಡಾಂತರ ಮಾಡಬೇಕು ಅನ್ಕೊಂಡಿದ್ದಾಳೆ. ಅಲ್ಲ, ನೆಲ ಒರ್ಸೋಕು ಕಲರ್ ಕಲರ್ ಬಟ್ಟೆ ಬೇಕು ಅಂತ ಹೋಗಿ ತಗೊಂಡ್ಬಂದಿದ್ದಾಳಲ್ಲ. ಅಯ್ಯೋ ಭಗವಂತ. ಸೌಮ್ಯ ಎಷ್ಟೇ ಬಡವರಾಗಿದ್ರು ತಾನು ಶ್ರೀಮಂತರ ಥರ ತೋರಿಸ್ಕೊಳ್ಳೋದು ಅಂದರೆ ಅವಳಿಗೆ ತುಂಬ ಇಷ್ಟ. ಹಾಗೆ ಶೋಕಿ ಮಾಡ್ಕೊಂಡು ತಿರ್ಗೋಳು. ತನ್ನ ಫ್ರೆಂಡ್ಸ್ ಏನೇ ಮಾಡಿದ್ರು ಅದನ್ನು ತಾನು ಮಾಡಬೇಕು ಅಂದ್ಕೊಳ್ಳೋಳು. ಪಾಪ ಜಾನಕಿಗೆ ಈ ಸೊಸೆ ಅವತಾರ ನೋಡಿ ಏನು ಮಾಡೋದು ಅಂತಾನೆ ಗೊತ್ತಾಗದೆ ತಾಯಿ ಮಗ ಇಬ್ಬರು ಸುಮ್ಮನೆ ಯೋಚನೆ ಮಾಡ್ತಾ ಕೂತಿರ್ತಾರೆ. ಕೀರ್ತನ್, ಇವತ್ತು ನೈಟ್ ಊಟಕ್ಕೆ ಹೊರಗಡೆಯಿಂದ ಆರ್ಡರ್ ಮಾಡೋಣ, ನನಗೆ ನಾನ್ ವೆಜ್ ತಿನ್ನಬೇಕು ಅನ್ನಿಸ್ತಾ ಇದೆ ಕಣ್ರಿ.
ಯಾಕೆ ಸೌಮ್ಯ, ನೀವಿಬ್ಬರು ಚೆನ್ನಾಗೇ ಅಡುಗೆ ಮಾಡ್ತೀರಾ ತಾನೇ? ಇನ್ನೇನಕ್ಕೆ ಹೇಳು ಹೊರಗಡೆಯಿಂದ ತರಿಸೋದು?
ಹಾಗಲ್ಲ ರೀ, ಇವಾಗಲೇ ಗಂಟೆ ಎಂಟಾಗಿದೆ. ಇವಾಗ ನೀವು ಹೋಗಿ ಚಿಕನ್ ತಂದು ಅದನ್ನು ನಾವು ಅಡುಗೆ ಮಾಡಿ ಊಟ ಮಾಡಿ ಎಷ್ಟೊತ್ತಾಗುತ್ತೆ ಹೇಳಿ? ಅದಕ್ಕೆ ಆರ್ಡರ್ ಮಾಡಿ ಅಂತಿರೋದು. ಏ ಸಾಕು ಸುಮ್ಮನೆ ಇರೇ. ಅಲ್ಲ, ಇದೇನು ತುಂಬ ಟೈಮ್ ಆಗಿದೆಯೇನೆ? ಅಲ್ಲ ಕಣೆ, ನೀವು ಮೊಬೈಲ್ ನೋಡಿ ಮೊಬೈಲ್ ಬಿಟ್ಟು ಮಲಗೋ ಅಷ್ಟರಲ್ಲಿ ಗಂಟೆ ಹನ್ನೆರಡಾಗಿರುತ್ತೆ. ಅಷ್ಟರಲ್ಲಿ ಅಡುಗೆ ಮಾಡಿ ಊಟ ಮಾಡೋಕ್ಕಾಗಲ್ವೇನೆ? ಅಯ್ಯೋ ಅತ್ತೆ, ನೀವು ಮಾಡೋ ಚಿಕನ್ ಸಾಂಬಾರ್ ಮತ್ತು ಅನ್ನ ಮಾತ್ರ ತಿನ್ನಬೇಕು ಅನ್ನಿಸ್ತಿಲ್ಲ ನನಗೆ. ಬಿರಿಯಾನಿ, ಕಬಾಬ್, ಚಿಕನ್ ಗ್ರೇವಿ ಮತ್ತು ಪರೋಟ, ಕುಷ್ಕ, ತಂದೂರಿ ಚಿಕನ್ ಇಷ್ಟೆಲ್ಲ ಮಾಡೋಕ್ಕಾಗುತ್ತಾ ಇವಾಗ? ನನಗದೆಲ್ಲ ತಿನ್ನಬೇಕು ಅನ್ನಿಸ್ತಿದೆ. ಏನು ಇಷ್ಟೆಲ್ಲ ತಿನ್ನಬೇಕು ಅನ್ನಿಸ್ತಿದ್ಯಾ? ಅಲ್ಲ ಕಣೆ, ನಿಂದೇನು ಹೊಟ್ಟೆನಾ ಅಥವಾ ಕಲ್ಲಂಬಾಡಿ ಕಟ್ಟೆನೆ? ನಿಮ್ಮಮ್ಮ ನೋಡಿದ್ರ ನಾನು ತಿಂದ್ರೇನೋ ಹೊಟ್ಟೆ ಕಿಚ್ಚು ಪಡ್ತಾರೆ. ಈ ಮನೇಲಿ ನನಗೆ ಹೊಟ್ಟೆ ತುಂಬ ತಿನ್ನೋಕ್ಕೂ ಹಕ್ಕಿಲ್ಲ.
ಅಮ್ಮ, ಹೋಗಲಿ ಬಿಡಮ್ಮ, ಇವತ್ತು ಒಂದಿನ ತಾನೇ, ತರ್ಸೋಣ.
ಅದಲ್ಲ ಕಣೋ ಮಗ್ನೆ, ಈ ರಾತ್ರಿಲಿ ಅದು ಇಷ್ಟೊತ್ತಿನಲ್ಲಿ ಇಷ್ಟೆಲ್ಲ ತರಿಸ್ಬೇಕಾ ಹೇಳು? ನಾನು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ. ನೋಡಿದ್ರಾ ನೋಡಿದ್ರಾ, ನಿಮ್ಮಮ್ಮಂಗೆ ನಾನು ತಿನ್ನೋದೇ ಇಷ್ಟ ಇಲ್ಲ, ಅದಕ್ಕೆ ಹೀಗೆ ಹೇಳ್ತಿದ್ದಾರೆ.
ಸಾಕು, ನೀನು ಸುಮ್ಮನೆ ಇರ್ತೀಯಾ? ಏನೇನೋ ಹೇಳಬೇಡ. ಇವಾಗೇನು ನಿನಗೆ ತರಿಸ್ಕೊಡ್ಬೇಕಷ್ಟೇ ತಾನೇ?
ಕೊನೆಗೂ ಹಠ ಮಾಡಿ ಸೌಮ್ಯ ಹೇಳಿರೋ ಎಲ್ಲ ಊಟನೂ ಹೊರಗಡೆಯಿಂದ ತರಿಸ್ಕೋತಾಳೆ.
ಸೌಮ್ಯ, ಸೌಮ್ಯ, ಎಲ್ಲಿದ್ಯಾ? ಬಾ, ತರಿಸ್ಕೊಡಿ ತರಿಸ್ಕೊಡಿ ಅಂತ ಇದೆಯಲ್ಲ, ಇವಾಗ ಕುತ್ಕೊಂಡು ಎಷ್ಟು ಬೇಕೋ ಅಷ್ಟು ತಿನ್ನುವಂತೆ.
ವಾವ್, ಎಲ್ಲನೂ ತರಿಸಿದ್ದೀರಾ ಅಲ್ವಾ? Thank you ಕಣ್ರಿ. ಆದರೆ ನಾನು ಇವತ್ತು ತಿನ್ನೋ ಹಾಗಿಲ್ಲ ಕಣ್ರಿ, ಉಪವಾಸ ಇದ್ದೀನಿ. ನೋಡಿದ್ಯಾ ನೋಡಿದ್ಯಾ, ನಾನು ಅವಾಗಲೂ ಹೇಳ್ದೆ ನಿನಗೆ, ಬೇಡ ಸುಮ್ಮನೆ ಇಷ್ಟೆಲ್ಲ ಆರ್ಡ್ರ್ ಮಾಡಿ ಹಣ ಖರ್ಚು ಮಾಡಬೇಡ ಅಂತ. ಆದರೂ ನಿನ್ನ ಹೆಂಡತಿ ಮಾತು ಕೇಳಿ ಇಷ್ಟೆಲ್ಲ ಆರ್ಡ್ರ್ ಮಾಡಿದೆ, ನೋಡಿ ಇವಾಗ ಏನಾಯಿತು.
ಲೇ ಸೌಮ್ಯ, ನೀನು ಉಪವಾಸ ಇದ್ಮೇಲೆ ಇಷ್ಟೆಲ್ಲ ಯಾಕೆ ತರೋಕೆ ಹೇಳಿದೆ?
ಅದು ರೀ, ಏನು ಅಂದರೆ ನನ್ನ ಫ್ರೆಂಡ್ಸ್ ಗ್ರೂಪ್ ಚಾಟಲ್ಲಿ ಎಲ್ಲರೂ ನಾನ್ ವೆಜ್ ಫೋಟೋ ಹಾಕಿದ್ದಾರೆ ಕಣ್ರಿ, ನಾನು ಮಾತ್ರ ಹಾಕಿರಲಿಲ್ಲ. ಅದಕ್ಕೆ ಎಲ್ಲರೂ ನನ್ನ ಆಡ್ಕೊಳ್ಳಲ್ವಾ, ಅದಕ್ಕೆ ನಾನು ನಿಮ್ಮ ಹತ್ರ ಆರ್ಡರ್ ಮಾಡೋಕ್ಕೆ ಹೇಳಿದ್ದು. ಸರಿ ಕಣ್ರಿ, ನನಗೊಂದು ಫೋಟೋ ತೆಗೆದ್ಬಿಟ್ಟು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ ಆಯಿತಾ? ನಾನು ಗ್ರೂಪಿಗೆ ಹಾಕಬೇಕು. ನಂಗೆ ತುಂಬ ನಿದ್ದೆ ಬರ್ತಾ ಇದೆ, ನಾನು ಹೋಗಿ ಮಲಗ್ತೀನಿ, ನೀವು ನಿಧಾನ ತಿನ್ಕೊಂಡು ಬನ್ನಿ. ಲೋ, ನಿನ್ನ ಹೆಂಡತಿ ನಮ್ಮ ಮನೆ ಬೆಳಗೋಕೆ ಬಂದಿಲ್ಲ ಕಣೋ, ಎಲ್ಲ ಖಾಲಿ ಮಾಡಿ ಮನೇನ ಕತ್ಲು ಮಾಡೋಕೆ ಬಂದಿದ್ದಾಳೆ. ಅಯ್ಯೋ ದೇವ್ರೇ, ಈ ಹುಡುಗಿಗೆ ಯಾವಾಗ ಬುದ್ಧಿ ಬರುತ್ತೋ, ಯಾವಾಗ ಶೋಕಿ ಮಾಡೋದು ನಿಲ್ಲಿಸ್ತಾಳೋ. ಮಾರನೇ ದಿನ ಬೆಳಗ್ಗೆ, ಅಮ್ಮ ಸೌಮ್ಯ, ಮಾರ್ಕೆಟಿಗೆ ಹೋಗಿ ತರಕಾರಿ ತಗೊಂಡು ಬರಮ್ಮ, ಮನೇಲಿ ಎಲ್ಲ ತರಕಾರಿನೂ ಖಾಲಿ ಆಗ್ಬಿಟ್ಟಿದೆ. ನಾನಾ ಹೋಗಿ ಅತ್ತೆ, ಯಾರು ಅಲ್ಲಿವರೆಗೂ ಹೋಗ್ತಾರೆ? ಲೇ, ಏನೇ ಹೀಗೆ ಹೇಳ್ತಾ ಇದೀಯಾ? ಅಲ್ಲ ಕಣೆ, ಮಾರ್ಕೆಟ್ ಏನು ಕಾಶಿನಲ್ಲಿದೆಯೇನೆ? ನಡ್ಕೊಂಡು ಹೋದ್ರೆ ಇಪ್ಪತ್ತು ನಿಮಿಷ ಆಗತ್ತಷ್ಟೇ. ಅಯ್ಯೋ ಅತ್ತೆ, ಏನು ಹೀಗೆ ಹೇಳ್ಬಿಟ್ರಿ? ನಾನು ಇಪ್ಪತ್ತು ನಿಮಿಷ ನಡ್ಕೊಂಡು ಹೋದ್ರೆ ಆ ಬಿಸಿಲಿಗೆ ಫುಲ್ ಬ್ಲ್ಯಾಕ್ ಆಗೇ ಹೋಗ್ತೀನಿ ತಾನೆ, ನೀವೇ ಹೇಳಿ. ಏ ಸಾಕು, ಸುಮ್ಮನೆ ಇರೇ. ಅಲ್ಲ, ನೀನ್ ಮದುವೆ ಆಗಿ ಇಷ್ಟು ದಿನ ಆಯ್ತಲ್ಲ, ಯಾವಾಗ್ಲಾರು ಒಂದು ದಿನ ಮಾರ್ಕೆಟಿಗೆ ಹೋಗಿ ತರಕಾರಿ ತಂದಿದ್ಯೇನೆ? ಯಾವಾಗ ಕೇಳಿದ್ರು ಹೀಗೆ ಹೇಳ್ತೀಯಲ್ಲ. ಅಯ್ಯೋ ಅತ್ತೆ, ನಾನು ಅದಕ್ಕೆ ಹೇಳಿದ್ದು ನಿಮಗೆ, ನನಗೊಂದು ಸ್ಕೂಟಿ ಕೊಡಿಸಿ, ಅವಾಗ ನಾನೇ ಹೋಗ್ಬಿಟ್ಟು ಎಲ್ಲ ತರಕಾರಿನೂ ತಗೊಂಬರ್ತೀನಿ, ನೀವು ಆರಾಮಾಗಿ ಮನೇಲೇ ಇರ್ಬೋದು ಅಂತ.
ಲೇ ಸೌಮ್ಯ, ಇಲ್ಲೇ ಇರೋ ಮಾರ್ಕೆಟಿಗೆ ಹೋಗೋಕ್ಕೆ ಒಂದು ಲಕ್ಷ ಕೊಟ್ಟು ಸ್ಕೂಟಿ ತಗೋಬೇಕೇನೆ, ನೀನೇ ಹೇಳು.
ಹೌದು ಕಣೆ ಸೌಮ್ಯ, ಅಮ್ಮ ಹೇಳೋದು ಸರಿ ಇದೆ. ಇಲ್ಲೇ ಇರೋ ಮಾರ್ಕೆಟಿಗೆ ಹೋಗೋಕ್ಕೆ ಅಷ್ಟೊಂದು ದುಡ್ಡು ಕೊಟ್ಟು ಸ್ಕೂಟಿ ತಗೊಳ್ಬೇಕಾ ಹೇಳು? ನೀನೇ ಯೋಚನೆ ಮಾಡು ಒಂದ್ಸಾರಿ.
ನೋಡಿ ಕೀರ್ತಿ, ನೀವು ನಿಮ್ಮಮ್ಮನ ಥರನೇ ಹೇಳಬೇಡಿ ಪ್ಲೀಸ್ ಕಣ್ರಿ, ಕೊಡಿಸ್ರಿ, ಅವಾಗ ನಾನೇ ಹೋಗಿ ತಗೊಂಬರ್ತೀನಿ ಎಲ್ಲಾನು. ಸೌಮ್ಯ ಹಠ ಮಾಡಿ ಗಂಡನ ಹತ್ರ ಸ್ಕೂಟಿ ಕೊಡ್ಸ್ಕೊತಾಳೆ. ಆದರೆ ಒಂದು ದಿನನೂ ಆ ಸ್ಕೂಟಿನ ತಗೊಂಡು ಹೋಗೋದೇ ಇಲ್ಲ. ನೋಡಿದ್ಯಾ ಮಗನೆ, ನಾನು ಇದಕ್ಕೆ ಹೇಳೋದು, ಇವಳು ಏನೇ ಕೇಳಿದ್ರು ಕೊಡಿಸ್ಬೇಡ, ಸುಮ್ಮನೆ ಶೋಕಿಗೆ ತಗೋತಾಳೆ, ಸುಮ್ಮನೆ ಹಣ ಖರ್ಚು ಮಾಡ್ತಾಳೆ ಅಷ್ಟೇ ಅಂತ. ಅಲ್ಲ ನೀನೇ ನೋಡು, ಅಷ್ಟೊಂದು ಹಠ ಹಿಡಿದು ಸ್ಕೂಟಿ ತಗೊಂಡು, ಆದರೆ ಒಂದು ದಿನನಾರು ಮಾರ್ಕೆಟಿಗೆ ಹೋಗಿ ತರಕಾರಿ ತಂದಿದ್ದಾಳ ಕೇಳು. ಅದ್ರ ಮೇಲೆ ಕೂತ್ಕೋತಾಳೆ, ಫೋನ್ ತಗೋತಾಳೆ, ಫೋಟೋ ಹಿಡ್ಕೋತಾಳೆ ಅಷ್ಟೇ, ಇನ್ನೇನೂ ಮಾಡಿಲ್ಲ. ಅಯ್ಯೋ ಅತ್ತೆ, ಹಾಗೇನಿಲ್ಲ, ನನಗೆ ಸ್ಕೂಟಿ ಓಡ್ಸೋಕ್ಕೆ ಬರಲ್ಲ, ಅದಕ್ಕೆ ನಾನು ಎಲ್ಗೂ ಸ್ಕೂಟಿ ತಗೊಂಡು ಹೋಗಲ್ಲ. ಲೇ ಸೌಮ್ಯ, ಅಲ್ಲ ನಿನಗೆ ಸ್ಕೂಟಿನೇ ಓಡ್ಸೋಕೆ ಬಂದಿಲ್ಲ ಅಂದಮೇಲೆ ಯಾಕೆ ಅಷ್ಟೊಂದು ಹಠ ಹಿಡಿದು ತಗೊಂಡೆ? ಸುಮ್ಮನೆ ಇರೋದು ಬಿಟ್ಟು ಕಲ್ತ ಮೇಲೆ ತಗೋಬೋದಿತ್ತು ತಾನೆ. ಅಯ್ಯೋ ಅದು ಅತ್ತೆ, ನನ್ನ ಫ್ರೆಂಡ್ಸ್ ಗ್ರೂಪಲ್ಲಿ ಎಲ್ಲರೂ ಹತ್ರನೂ ಸ್ಕೂಟಿ ಇದೆ ಗೊತ್ತಾ? ಎಲ್ಲರೂ ಸ್ಕೂಟಿನಲ್ಲಿ ಕುತ್ಕೊಂಡು ಫೋಟೋ ತೆಗ್ದ್ಬಿಟ್ಟು ಹಾಕ್ತಾ ಇರ್ತಾರೆ, ನನ್ನ ಹತ್ರ ಮಾತ್ರ ಇರಲಿಲ್ಲ, ಅದಕ್ಕೆ ನಾನು ಹಠ ಹಿಡಿದು ತಗೊಂಡಿದ್ದು. ಸ್ಕೂಟಿನಲ್ಲಿ ಕುತ್ಕೊಂಡು ಫೋಟೋ ಹಾಕ್ತೀನಿ ಇವಾಗ. ಅಯ್ಯೋ ದೇವ್ರೇ, ಲೋ ಮಗನೇ, ನಿನ್ನ ಹೆಂಡತಿ ಅವಳ ಫ್ರೆಂಡ್ಸ್ ಮಾಡೋದನ್ನೆಲ್ಲ ಮಾಡಬೇಕು ಅಂತ ನಮ್ಮ ಮನೆನ ಗುಡ್ಸಿ ಗುಂಡಂತ್ರ ಮಾಡ್ತಿದ್ದಾಳಲ್ಲೋ. ಹೀಗೆ ಆದರೆ ನಾವು ಬೀದಿಗೆ ಬರೋದಂತೂ ಗ್ಯಾರಂಟಿ.
ಹೌದಮ್ಮ, ನೀನು ಹೇಳ್ತಿರೋದು ನಿಜ. ಇವಳು ದಿನ ದಿನ ಕಳ್ದಂಗೂ ಏನೋ ದೊಡ್ಡ ಶ್ರೀಮಂತರ ಮನೆ ಸೊಸೆ ಆಗಿರೋ ಹಾಗೆ ಖರ್ಚು ಮಾಡ್ತಿದ್ದಾಳೆ.
ಹೌದು ಕಣ ಮಗನೇ, ಇದನ್ನ ಹೀಗೆ ಬಿಟ್ಟರೆ ಒಂದಿನ ಮನೆ ಇದೆ ಅಂತ ತೋರ್ಸೋಕ್ಕೂ ಇರಲ್ಲ, ಎಲ್ಲ ಮಾರೋ ಹಾಗೆ ಮಾಡಿಬಿಡ್ತಾಳೆ ನಿನ್ನ ಹೆಂಡತಿ ಶೋಕಿನಲ್ಲಿ. ನಾವೇ ಏನಾದರೂ ಮಾಡಬೇಕಿದಕ್ಕೆ. ಸೌಮ್ಯ ದಿನಾಲು ತನಗೆ ಅಗತ್ಯನೇ ಇಲ್ಲದೆ ಇದ್ದರೂ ಶೋಕಿಗೋಸ್ಕರ ಎಲ್ಲಾನು ಹಠ ಮಾಡಿ ತರಿಸಿ ಹಾಳು ಮಾಡ್ತಾ ಇರ್ತಾಳೆ. ಪಾಪ ತಾಯಿ ಮಗನು ಇವಳು ಶೋಕಿ ನೋಡಿ ನೋಡಿ ಸಾಕಾಗಿ ಹೇಗಾದರೂ ಸರಿ ಮಾಡಲೇಬೇಕು ಅಂತ ಫಿಕ್ಸ್ ಆಗಿರ್ತಾರೆ. ಮಾರನೇ ದಿನ ರಾತ್ರಿ. ಅಮ್ಮ ಸೌಮ್ಯ, ನನಗ್ಯಾಕೋ ಇವತ್ತು ಹಬ್ಬದೂಟ ಮಾಡಬೇಕು ಅನ್ನಿಸ್ತಿದೆ, ತುಂಬ ಆಸೆ ಆಗ್ತಿದೆ ಕಣೆ, ಮಾಡ್ಕೊಡ್ತೀಯಾ? ಏನು ಇವಾಗ್ಲಾ? ಅತ್ತೆ ಗಂಟೆ ನೋಡಿ ಮಲ್ಗೋ ಟೈಮ್ ಆಗಿದೆ, ನೀವು ನೋಡಿದ್ರೆ ಇವಾಗ ಹಬ್ಬದ ಊಟ ಮಾಡಬೇಕು ಅಂತಿದ್ದೀರಲ್ಲ. ಏ ಏನೇ ನೀನು, ಇನ್ನ ಎಂಟು ಗಂಟೆ ಅಷ್ಟೇ ಆಗಿರೋದು, ಈ ಅತ್ತೆಗೋಸ್ಕರ ಒಂದು ಅಡುಗೆ ಮಾಡ್ಕೊಡೋಕ್ಕಾಗಲ್ವೇನೆ? ಅಯ್ಯೋ ಅತ್ತೆ, ಅದು ನಾನು ಹಾಗಲ್ಲ ಅತ್ತೆ ಹೇಳ್ತಾ ಇರೋದು.
ಏನೇ ಸೌಮ್ಯ, ಅಮ್ಮ ಏನು ದಿನಾಲೂ ಕೇಳ್ತಾಳೇನೆ? ಇವತ್ತು ಒಂದಿನ ತಾನೇ, ಹೋಗಿ ಮಾಡಿಕೊಡೆ, ಪಾಪ ಕಣೆ ಅಮ್ಮ.
ಅಯ್ಯೋ ಹೋಗ್ಲಿ ಬಿಡಪ್ಪ, ನಿನ್ನ ಹೆಂಡತಿಗೆ ಈ ಅತ್ತೆ ಮೇಲೆ ಪ್ರೀತಿ ಇದ್ರೆ ತಾನೇ. ಇದ್ದಿದ್ರೆ ಬೋಂಡ, ಬಜ್ಜಿ, ಹೋಳಿಗೆ, ಹಪ್ಪಳ, ಪಲಾವು, ಪಲ್ಲೆ, ಕೋಸುಂಬರಿ, ಅನ್ನ, ತಿಳಿಸಾರು ಎಲ್ಲನೂ ಮಾಡ್ಕೊಡ್ತಿದ್ಲು. ಆದರೆ ಏನು ಮಾಡೋದು ಹೇಳು?
ಹಾ ಅತ್ತೆ, ಅಂದರೆ ನಾನು ಇವಾಗ ಇಷ್ಟೆಲ್ಲ ಮಾಡ್ಕೊಡ್ಬೇಕಾ ನಿಮಗೆ? ಲೋ ಮಗ್ನೆ, ನನ್ನ ಸೊಸೆ ತುಂಬ ಜಾಣೆ ಇದ್ದಾಳೆ ಕಣು, ಎಷ್ಟು ಬೇಗ ಅರ್ಥ ಮಾಡ್ಕೊಂಡ್ಬಿಟ್ಲು ನೋಡು. ಹೋಗಮ್ಮ, ಬೇಗ ಬೇಗ ಎಲ್ಲ ಮಾಡು. ಅತ್ತೆ ಮತ್ತೆ ಗಂಡನ ಒತ್ತಾಯಕ್ಕೆ ಸೌಮ್ಯ ಪಾಪ ಹಬ್ಬ ಇಲ್ಲದೆ ಇದ್ರೂ ಹಬ್ಬದ ಅಡುಗೆ ಮಾಡೋಕೆ ಹೋಗ್ತಾಳೆ. ಸೌಮ್ಯ ಅತ್ತೆಗೆ ಇಷ್ಟ ಆಗಿರೋ ಎಲ್ಲ ಅಡುಗೆನೂ ಮಾಡಿ ಊಟಕ್ಕೆ ಕರೀತಾಳೆ. ಅತ್ತೆ ಎಲ್ಲಿದ್ದೀರಾ? ಬನ್ನಿ ಅತ್ತೆ, ಅಡುಗೆ ಎಲ್ಲಾನು ಮಾಡಾಯ್ತು, ಊಟ ಮಾಡೋಣ ಬನ್ನಿ, ನಿಮ್ಮ ಬೈಕೆ ತೀರ್ಸ್ಕೊಳ್ಳಿ ಇವತ್ತು. ಇಲ್ಲಮ್ಮ ಸೌಮ್ಯ, ಇವತ್ತು ನನಗೊಂದು ಡಿನ್ನರ್ ಪಾರ್ಟಿ ಇದೆ, ನನ್ನ ಫ್ರೆಂಡ್ಸ್ ಎಲ್ಲ ಮೀಟ್ ಆಗ್ತೀನಿ ಅಂದಿದ್ದಾರೆ, ನಾನು ಅಲ್ಲಿಗೆ ಹೋಗ್ತೀನಿ, ನೀವಿಬ್ಬರು ಊಟ ಮಾಡಿ ಆಯಿತಾ? ಏನು ಪಾರ್ಟಿನಾ? ಅಲ್ಲ ಅತ್ತೆ, ನಾನು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿರೋದು.
ಸೌಮ್ಯ, ಅವಳಿಗೆ ಡಿನ್ನರ್ ಪಾರ್ಟಿ ಇದೆ ಅಂತ ಹೇಳ್ತಿದ್ದಾಳಲ್ವಾ, ಹೋಗಲಿ ಬಿಡು. ಮತ್ತು ಇಲ್ಲಿ ಊಟ ಮಾಡ್ಕೊಂಡು ಹೋದರೆ ಅಲ್ಲಿ ಊಟನೇ ಸೇರಲ್ಲ.
ಅಲ್ಲ ಅತ್ತೆ, ನೀವು ಹೊರಗಡೆ ಹೋಗೋದು ಗೊತ್ತಿದ್ಮೇಲೆ ಯಾಕೆ ಇಷ್ಟೆಲ್ಲ ಅಡುಗೆ ಮಾಡಿಸಿದ್ರಿ? ಅಯ್ಯೋ, ನನಗೆ ಆಸೆ ಆಗ್ತಿದೆ ತಿನ್ಬೇಕು ಅಂತ. ಇವಾಗ ನೋಡಿ ಎಲ್ಲ ವೇಸ್ಟ್ ಆಗುತ್ತೆ ಅತ್ತೆ, ಸುಮ್ಮನೆ ದುಡ್ಡು ವೇಸ್ಟ್ ಅಲ್ವಾ? ಕಷ್ಟಪಟ್ಟಿದ್ದ ದುಡ್ಡೆಲ್ಲ ಹಾಳಾಗುತ್ತೆ ಈಗ. ಇದನ್ನ ನಾಳೆನೂ ತಿನ್ನಕ್ಕಾಗಲ್ಲ, ಇಷ್ಟೊಂದಿದೆ, ಎಷ್ಟು ಅಂತ ತಿನ್ನೋದು ನಾವಿಬ್ರೆ? ಅಬ್ಬಾ, ಅಂತೂ ನಿನಗೆ ಇವಾಗಾದ್ರೂ ಗೊತ್ತಾಯ್ತಲ್ಲ ದುಡ್ಡೆಲ್ಲ ವೇಸ್ಟ್ ಆಗುತ್ತೆ ಅಂತ. ಅಲ್ಲಮ್ಮ ಸೌಮ್ಯ, ನಿನ್ನ ಫ್ರೆಂಡ್ಸ್ ಏನೋ ಆನೆ ಹತ್ತಾರೆ ಅಂತ ನೀನು ಹತ್ತಕ್ಕೆ ಹೋಗೋದು ತಪ್ಪಲ್ವಾ? ನೋಡಮ್ಮ, ಇನ್ಮೇಲಾದರೂ ಶೋಕಿಗೋಸ್ಕರ ಏನೇ ಒಂದನ್ನಾದರೂ ತಗೊಳಕ್ಕೆ ಹೋಗಬೇಡ. ನಿನಗೆ ಯಾವ್ದು ಅಗತ್ಯ ಇದೆ ಅದು ಮಾತ್ರ ತಗೊಳ್ಳೋದು ಕಲಿಯಮ್ಮ. ಸರಿ ಸರಿ, ಬನ್ನಿ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ. ಗಿರಿಜಾ ಇಷ್ಟೆಲ್ಲ ಹೇಳಿದ್ಮೇಲೆ ಸೌಮ್ಯನಿಗೂ ತಾನೇನು ತಪ್ಪು ಮಾಡಿದೆ ಅನ್ನೋದು ಅರ್ಥ ಆಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.